ಪೋಷಕರಿಗೆ ಒಂದಷ್ಟು ಆತಂಕ ಮತ್ತು ಗಾಬರಿ ಹೆಚ್ಚಾಗಿದೆ. ಕೊರಿಯರ್ ಸರ್ವಿಸ್ಗೆ ರೈಡ್ ಮಾಡಿದ್ರು, ದಾಳಿ ಮಾಡಿದ್ರು. ಏಕೆಂದ್ರೆ ಈ ಹೊಸ ವರ್ಷ ಬರ್ತಾ ಇದೆ ಅಂತೇಳಿ ಅನೇಕ ಕಡೆಯಿಂದ ಈ ಮಾದಕ ದ್ರವ್ಯಗಳನ್ನ ಮನೆಗೆ ಬೇರೆ ಹೆಸರಲ್ಲಿ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಚಾಕ್ಲೇಟ್ ರೂಪದಲ್ಲೋ ಮೆಡಿಸಿನ್ ರೂಪದಲ್ಲೋ ಬೇರೆ ಏನೋ ವಸ್ತು ಅಂತ ಹೇಳಿ ಸುಳ್ಳು ಹೇಳಿ ಅದ್ರ ಒಳಗಡೆ ಪ್ಯಾಕೇ ಬೇರೆ, ಪ್ಯಾಕಿಂಗ್ ಮೇಲೇನೆ ಬೇರೆ ಇರುತ್ತೆ, ಒಳಗಡೆ ಮಾದಕ ದ್ರವ್ಯಗಳನ್ನ ಇಡೀ ಕರ್ನಾಟಕದ ಅನೇಕ ಭಾಗಗಳಿಗೆ, ಕೇವಲ ನಗರ ಪ್ರದೇಶಗಳಲ್ಲ, ಇದು ತಾಲ್ಲೂಕು, ಗ್ರಾ ನಗ ಪಟ್ಟಣ, ಜಿಲ್ಲೆ ಬಿಟ್ಟು ಪಟ್ಟಣ, ಆ ಗ್ರಾಮಗಳಿಗೂ ಗ್ರಾಮ ಹೋಬಳಿಯ ಮಟ್ಟಕ್ಕೂ ಹಂಚುವಂತಷ್ಟು ಜಾಸ್ತಿ ಯಾದ ಮೊನ್ನೆ ವಶಪಡಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದ್ದಾರೆ. ಧೂಮಪಾನ ಅನ್ನೋದು ಮಕ್ಕಳು ಮಾಡಿದಾಗ ಬಹಳ ನಮ್ಗೆಲ್ಲ ಬೇಸರ ಆಗೋದು, ಏನಪ್ಪಾ ನಮ್ಮ ಮಗ ಕೆಟ್ಟೋಗ್ತಾ ಇದ್ದಾನೆ ಅಂತ. ತದನಂತರ ಧೂಮಪಾನ ಮಾಡಿದಾಗ ನಾವು ಅವ್ರು ಕೆಟ್ಟೋಗ್ತಿದ್ದಾರೆ ಅಂತ ಅನ್ಕೊಂಡು ಅದನ್ನ ಬಿಡಿಸ್ಲಿಕ್ಕೆಲ್ಲ ಒಂದಷ್ಟು ಒತ್ತಡಗಳು, ಸ್ನೇಹಿತರಿಂದ ಹೇಳ್ಸೋದು, ಆ ಸಾಧ್ಯ ಆದ್ರೆ ಒಂದಷ್ಟು ಜನ ಹೊಡಿತಾ ಇದ್ರು. ಎಲ್ರಿಗೂ ನಮಸ್ಕಾರ. ನಾನು ವಿವೇಕಾನಂದ ಹೆಚ್ ಕೆ, hulikal nataraj ಅವರ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮೊಂದಿಗೆ ನೇರ ಪ್ರಸಾರದಲ್ಲಿದ್ದೇನೆ. ಆ ಇವತ್ತು ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಕೆಲಸ ಕಾರ್ಯದ ಒತ್ತಡದಿಂದ ಅವರು ಈ ಸಂದರ್ಶನಕ್ಕೆ ಬರ್ಲಿಕ್ಕಾಗ್ಲಿಲ್ಲ. ಅದರಿಂದ ನೇರವಾಗಿ ನಾನೇ ನಿಮ್ಮೊಂದಿಗೆ ಮಾತಾಡ್ತಿದ್ದೀನಿ. ಆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಪೋಷಕರಿಗೆ ಒಂದಷ್ಟು ಆತಂಕ ಮತ್ತು ಗಾಬರಿ ಹೆಚ್ಚಾಗಿದೆ. ಅದರಲ್ಲೂ ಹದಿನೈದು ಇಪ್ಪತ್ತು ವರ್ಷದ ಯುವಕರ ತಂದೆ ತಾಯಿಗಳು ಎಲ್ಲೋ ಒಂದು ರೀತಿ ಒತ್ತಡಕ್ಕೆ, ಆತಂಕಕ್ಕೆ, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಗಂಭೀರವಾಗಿ ಯೋಚನೆಗೆ, ಚಿಂತೆಗೆ ಬಿದ್ದಿದ್ದಾರೆ. ಯಾಕಪ್ಪ ಅಂದ್ರೆ ನಾವು ಮೊದಲು ನೋಡಿದ್ವಿ, ಧೂಮಪಾನ ಅನ್ನೋದು ಮಕ್ಕಳು ಮಾಡಿದಾಗ ಬಹಳ ನಮ್ಗೆಲ್ಲ ಬೇಸರ ಆಗೋದು, ಏನಪ್ಪಾ ನಮ್ಮ ಮಗ ಕೆಟ್ಟೋಗ್ತಾ ಇದ್ದಾನೆ ಅಂತ. ಅದಕ್ಕೂ ಮೊದಲು ಖಂಡಿತ ಹೋಟೆಲ್ಗೆ ಹೋಗಿ ಕಾಫಿ ಕುಡಿದ್ರೇನೆ ನಮ್ಮ ಮಗ ಕೆಟ್ಟೋಗ್ತಾ ಇದ್ದಾರೆ ಅನ್ನೋ ಕಾಲ ಇತ್ತು. ತದನಂತರ ಧೂಮಪಾನ ಮಾಡಿದಾಗ ನಾವು ಅವರು ಕೆಟ್ಟೋಗ್ತಿದ್ದಾರೆ ಅಂತ ಅನ್ಕೊಂಡು ಅದನ್ನ ಬಿಡಿಸ್ಲಿಕ್ಕೆಲ್ಲ ಒಂದಷ್ಟು ಒತ್ತಡಗಳು, ಸ್ನೇಹಿತರಿಂದ ಹೇಳ್ಸೋದು, ಆ ಸಾಧ್ಯ ಆದ್ರೆ ಒಂದಷ್ಟು ಜನ ಹೊಡಿತಾ ಇದ್ರು, ಆ ಅವ್ರ ತಂದೆ ತಾಯಿಗಳು ಹೆದರಿಸ್ತಿದ್ರು. ಹಾಗೆ ತದನಂತರದಲ್ಲಿ ಅದು ಹೆಚ್ಚು ಸಹಜ ಆಗ್ತಾ ಹೋಯ್ತು. ಹೋದ್ರೆ ಹೋಗ್ಲಿ ಅಂತ ಹೇಳಿದ್ರೆ ಮದ್ಯಪಾನದ ಚಟಗಳಿಗೆ ಆ ಯುವ ಸಮೂಹ ಹೆಚ್ಚು ಆಕರ್ಷಣೆಗೆ ಒಳಗಾಯ್ತು. ವಿವಿಧ ರೀತಿಯ ಮದ್ಯಪಾನಗಳನ್ನ ಮೊದಲು ಸಣ್ಣ ಸಣ್ಣ ಮದ್ಯಪಾನಗಳು, ನೆಕ್ಸ್ಟ್ ಅದಕ್ಕಿಂತ ಹೋಗಿ ಅತ್ಯಂತ ಆ ಹೆಚ್ಚು ಹೆಚ್ಚು ಆಲ್ಕೋಹಾಲಿಕ್ ಇದಾಗಿ ಎಷ್ಟೋ ಬದುಕುಗಳನ್ನ ನಾಶ ಮಾಡಿಕೊಂಡ್ರು. ಸೊ ಧೂಮಪಾನ ಮತ್ತು ಮದ್ಯಪಾನದ ನಂತರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅನೇಕ ಯುವಕರು, ಮಕ್ಕಳು ಮಾದಕ ದ್ರವ್ಯಗಳಿಗೆ ಗಾಂಜಾ, ಕೊಕೇನು, ಅಫೀಮು, ಬ್ರೌನ್ ಶುಗರು ಈ ರೀತಿ ಮಾದಕ ದ್ರವ್ಯಗಳ ಚಟಗಳಿಗೆ ಬಲಿಯಾದರು ಮತ್ತು ಬಲಿ ಹಾಕಲಾಯಿತು ಅವರನ್ನ ಅವರನ್ನ ಅದಕ್ಕೆ ಅಡಿಕ್ಟ್ ಮಾಡಲಾಯಿತು. ಅದು ಒಂದು ಬೃಹತ್ ದಂಧೆಯಾಗಿ ಬೆಳೀತು. ಯಾವ ಹಂತಕ್ಕೆ ಅಂದ್ರೆ, ಇತ್ತೀಚೆಗಷ್ಟೇ ಬೆಂಗಳೂರಿನ ಸಿ ಸಿ ಬಿ ಪೊಲೀಸವರು ಈ ಅಮೆಜಾನ್ ಅಥವಾ ಆ ತರದ ಏನು ಆ ಕೆಲವು ಮನೆಗಳಿಗೆ ವಸ್ತುಗಳನ್ನ ಮಾಡುವಂತಹ ಫ್ಲಿಪ್ಕಾರ್ಟು ಆ ತರದ ಇದಕ್ಕೆ ಕೊರಿಯರ್ ಸರ್ವಿಸ್ಗೆ ರೈಡ್ ಮಾಡಿದ್ರು, ದಾಳಿ ಮಾಡಿದ್ರು. ಏಕೆಂದ್ರೆ ಈ ಹೊಸ ವರ್ಷ ಬರ್ತಾ ಇದೆ ಅಂತೇಳಿ ಅನೇಕ ಕಡೆಯಿಂದ ಈ ಮಾದಕ ದ್ರವ್ಯಗಳನ್ನ ಮನೆಗೆ ಬೇರೆ ಹೆಸರಲ್ಲಿ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಚಾಕ್ಲೇಟ್ ರೂಪದಲ್ಲೋ ಮೆಡಿಸಿನ್ ರೂಪದಲ್ಲೋ ಬೇರೆ ಏನೋ ವಸ್ತು ಅಂತ ಹೇಳಿ ಸುಳ್ಳು ಹೇಳಿ ಅದ್ರ ಒಳಗಡೆ ಪ್ಯಾಕೇ ಬೇರೆ, ಪ್ಯಾಕಿಂಗ್ ಮೇಲೇನೆ ಬೇರೆ ಇರುತ್ತೆ, ಒಳಗಡೆ ಮಾದಕ ದ್ರವ್ಯಗಳನ್ನ ಇಡೀ ಕರ್ನಾಟಕದ ಅನೇಕ ಭಾಗಗಳಿಗೆ, ಕೇವಲ ನಗರ ಪ್ರದೇಶಗಳಲ್ಲ ಇದು, ತಾಲ್ಲೂಕು, ಗ್ರಾ ನಗ ಪಟ್ಟಣ, ಜಿಲ್ಲೆ ಬಿಟ್ಟು ಪಟ್ಟಣ, ಆ ಗ್ರಾಮಗಳಿಗೂ ಗ್ರಾಮ ಹೋಬಳಿಯ ಮಟ್ಟಕ್ಕೂ ಹಂಚುವಂತಷ್ಟು ಜಾಸ್ತಿ ಯಾದ ಮೊನ್ನೆ ವಶಪಡಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದ್ದಾರೆ. ಕೋಟಿಗಟ್ಲೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ನೀವು. ಮದ್ಯಪಾನ ಧೂಪಮಾ ಧೂಮಪಾನ ಇದೆಯಲ್ಲ, ಅದು ಅಟ್ಲೀಸ್ಟ್ ಸಹನೀಯ, ಅದು ಮಾದಕ ದ್ರವ್ಯ ಆಗಿ ಹೋಗ್ತಾ ಇದೆಯಲ್ಲ, ಇದು ಈ ಸಮಾಜದ ಬಹುದೊಡ್ಡ ಸಮಸ್ಯೆಯಾಗಿದೆ. ಮುಖ್ಯವಾಗಿ ನಾವು ಪತ್ರಿಕೆಗಳಲ್ಲೆಲ್ಲ ನೋಡ್ತೀವಿ, ಈ ವಿದೇಶಗಳಿಂದ, ಮುಖ್ಯವಾಗಿ ನೈಜೀರಿಯಾ ಕಡೆಯಿಂದ, ಬಾಂಗ್ಲಾದೇಶದಿಂದ ಬರೋರು ಇಲ್ಲಿ ಬಂದು ವಿದ್ಯಾಭ್ಯಾಸಕ್ಕೆ ಅಂತೇಳಿನೋ ಅಥವಾ ಉದ್ಯೋಗಕ್ಕೆ ಅಂತೇನೋ ಬಂದು ಇಲ್ಲಿ ಕೆಲಸ ಕಾರ್ಯಕ್ಕೆ ಬಂದು ಇಲ್ಲಿ ಅವರ ದೇಶದಲ್ಲಿರುವಂತಹ ಮೆಕ್ಸಿಕನ್ಸ್ ಅವರ ಅವರ ದೇಶದಲ್ಲಿರುವಂತಹ ಮಾದಕ ದ್ರವ್ಯಗಳನ್ನ ಈ ಈ ನೆಲಕ್ಕೆ ಬಹಳ ದೊಡ್ಡ ಅಪಾಯಕಾರಿ ಮತ್ತು ನಮಗೆ ಆ ಮಾದಕ ದ್ರವ್ಯ ಅನ್ನೋದು ಅತ್ಯಂತ ದೂರದ ಕೆಟ್ಟ, ನಮ್ಗೆ ನಮ್ಗೆ ಅರ್ಥವೇ ಆಗದಂತಹ ಸಬ್ಜೆಕ್ಟ್ ಅದು. ಅಂತಹ ವಸ್ತುಗಳನ್ನ ಕೂಡ ಇವತ್ತು ಈ ಸಮಾಜದಲ್ಲಿ ಸಹಜ ಎನ್ನುವಂತೆ ಮಾಡ್ತಾ ಇದೆ. ಮುಖ್ಯವಾಗಿ ಅವರು ಟಾರ್ಗೆಟ್ ಮಾಡ್ತಾ ಇರೋದು ಈ ಶ್ರೀಮಂತ, ಯಾರು ಆ ಶ್ರೀಮಂತ ಅಂತ ಹೇಳ್ತಿದೀವಲ್ಲ, ಶ್ರೀಮಂತ ವರ್ಗದ ಜನರ ಮಕ್ಕಳನ್ನ ಅವರು ಹೆಚ್ಚು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಅದರಲ್ಲೂ ಈ ಸಿನಿಮಾ ನಟರು ಅಥವಾ ಆ ತರದ ಒಂದು ವ್ಯಾವಹಾರಿಕತೆಯಲ್ಲಿರುವಂತವ್ರು. ಈಗ ಪಾರ್ಟಿ ಅಂತ ನಡೆಯುತ್ತೆ, ಪೇಜ್ ತ್ರೀ ಪಾರ್ಟಿ ಅಂತ ಅಥವಾ ಇನ್ನೂ ಅದೇನೋ ಹೇಳ್ತಾರೆ, ಆ ತರದ ಒಂದು ವೀಕೆಂಡ್ ಪಾರ್ಟಿಗಳಂತ ನಡೆಯುತ್ತೆ. ಆ ಪಾರ್ಟಿಗಳಲ್ಲಿ ಬಹುತೇಕ ಈ ಒಂದು ಮಾದಕ ದ್ರವ್ಯ ಕಡ್ಡಾಯ ಆಗಿದೆ. ಆ ಪಾರ್ಟಿಗಳಿಗೆ ಪೊಲೀಸವರೇ ಪ್ರೊಟೆಕ್ಷನ್ ಕೊಡ್ತಾರೆ, ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಆ ಪಾರ್ಟಿಗಳಿಗೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೇ ಆ ಪಾರ್ಟಿಗಳು ನಡೀತಾ ಇದ್ದಾವೆ. ಒಳಗಡೆ ಮಾದಕ ದ್ರವ್ಯಗಳನ್ನ ರಾತ್ರಿ ಅಂತ, ಅದು ಎಲ್ಲೂ ಬರೀ ನಮ್ಮ ಕರ್ನಾಟಕದಲ್ಲ, ಆಂಧ್ರ ಪ್ರದೇಶದಿಂದ ಬರ್ತಾರೆ, ತಮಿಳುನಾಡಿಂದ ಬರ್ತಾರೆ, ಬೇರೆ ಬೇರೆ ಕಡೆ, ಮತ್ತು ಇಲ್ಲಿನವರು ಕೂಡ ಮಹಾರಾಷ್ಟ್ರ, ಬಾಂಬೆಗೆಲ್ಲ ಹೋಗ್ತಾರೆ. ಆ ರೀತಿ ಮಾದಕ ದ್ರವ್ಯ ಅನ್ನೋದೇನಿದೆಯಲ್ಲ, ಇದು ಖಂಡಿತವಾಗಲೂ ಈ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ, ಈಗ ಆಗಿದೆ, ಮುಂದಿನ ದಿನಗಳಲ್ಲಿ ಬಹುದೊಡ್ಡ ದುರಂತ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ, ಇನ್ನೊಬ್ಬ ಬೇರೆ ಮಹಿಳೆ, ಅವರೆಲ್ಲ ಏನ್ ಹೇಳ್ತಿದ್ದಾರೆ ಅಂದ್ರೆ, ಮುಖ್ಯಮಂತ್ರಿಗಳಿಗೆ, ಪೊಲೀಸ್ ಕಮಿಷನರ್ಗೆ ಎಲ್ಲವೂ ಕೈ ಮುಗಿದು ಕೇಳ್ಕೊತಾ ಇದ್ದಾರೆ, ಬೈತಾ ಇದ್ದಾರೆ, ನಮ್ಮ ಮಕ್ಕಳು ಹಾಳಾಗೋಗ್ತಾ ಇದ್ದಾರೆ, ಇದಕ್ಕೆ ಪೊಲೀಸ್ ಅವ್ರದ್ದೇ ಬೆಂಬಲ ಇದೆ, ಅವ್ರ ನಾವ್ ಏನ್ ಹೇಳಿದ್ರು ಅವ್ರು ಹಿಡಿತಾ ಇಲ್ಲ, ನಮ್ಮ ಮಕ್ಕಳು ನಮ್ಮ ಕೈಗೆ ಸಿಗ್ತಾ ಇಲ್ಲ. ಯಾಕೆಂದ್ರೆ ಬೇರೆದೆಲ್ಲ ಒಂದು ನಿಯಂತ್ರಣಕ್ಕಾದ್ರೆ ಮಾದಕ ದ್ರವ್ಯದ ಬಹುದೊಡ್ಡ ಕೆಟ್ಟ ಚಟ ಏನು ಅಂದ್ರೆ ಅದು ನಿಮ್ಮ ಮನಸ್ಸನ್ನೇ ನಿಯಂತ್ರಣದಲ್ಲಿ ಇಡೋದಿಲ್ಲ. ನೀವು ಮಾದಕ ದ್ರವ್ಯವನ್ನ ಸೇವಿಸಿದಾಗ ಈಗ ನೀವು ನಿಮ್ಮ ಮನಸ್ಸಲ್ಲಿ ಏನು ಭಾವನೆ ಇರುತ್ತೆ, ಯಾರ ಬಗ್ಗೆ ನಾನು ಕೆಟ್ಟ ಭಾವನೆ, ಕೊಲೆ ಮಾಡ್ಬೇಕು ಅಥವಾ ಇನ್ನೊಂದು ಮಾಡ್ಬೇಕು ಅಂತ, ಅದು ಚಿರಸ್ಥಾಯಿ ಆಗ್ಬಿಡುತ್ತೆ. ಎರಡು ಮೂರು ದಿನಕ್ಕೆ ಆಗುವಷ್ಟು ಅದು ತನ್ನ ಒಳಗಡೆ ಕೂತ್ಕೊಂಡ್ಬಿಡುತ್ತೆ, ನಿಮ್ಮ ನರನಾಡಿಗಳನ್ನ ವೀಕ್ ಮಾಡಿಬಿಡುತ್ತೆ. ನೀವ್ ಎಲ್ಲಿ ಇದೀರಿ ಅಂತ ಗೊತ್ತಾಗೋದಿಲ್ಲ. ಇವತ್ತು ಅನೇಕ ಅಪಘಾತಗಳು, ಅನೇಕ ಕೊಲೆಗಳು, ಅನೇಕ ಅತ್ಯಾಚಾರಗಳು, ಅನೇಕ ರೌಡಿಸಮ್, ಇದು ಎಲ್ಲಕ್ಕೂ ಬಹುತೇಕ ಈ ಮಾದಕ ದ್ರವ್ಯಗಳೇ ಕಾರಣ ಆಗ್ತಾ ಇದ್ದಾವೆ. ಲೆಕ್ಕ ಹಾಕೊಳ್ಳಿ, ನಾವು ಈಗ ಅಪಘಾತಗಳಿಗೆ, ಆತ್ಮಹತ್ಯೆಗಳಿಗೆ, ನಿಜವಾಗ್ಲೂ ಮನುಷ್ಯನಿಗೆ ಧೈರ್ಯ ಅನ್ನೋದಿದೆಯಲ್ಲ, ಇದು ಬರೋದೇ ಈ ರೀತಿ ಮಾದಕ. ಮಾಮೂಲಿ ಸಹಜವಾಗಿರೋ ಧೈರ್ಯ ಬೇರೆ, ಆದ್ರೆ ಕೆಟ್ಟ ಕೆಲಸಕ್ಕೆ, ಸಮಾಜ ವಿರೋಧಿ ಕೆಲಸಕ್ಕೆ, ಕಾನೂನು ವಿರೋಧಿ ಕೆಲಸಕ್ಕೆ ದ್ವೇಷ ಅಸೂಯೆಗಳು ತುಂಬಾ ಹೆಚ್ಚಾಗಿ ಕೊಲೆಗಡುಕತನ ಮನೋಭಾವ ಬರೋದಕ್ಕೆ ಈ ಮಾದಕ ದ್ರವ್ಯಗಳೇ ಕಾರಣ ಆಗ್ತಿದೆ. ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿಗಳೇ, ಮಾನ್ಯ ಆರೋಗ್ಯ ಮಂತ್ರಿಗಳೇ, ಕಮಿಷನರ್ಗಳೇ, ಪೊಲೀಸ್ ಆಫೀಸರ್ಸ್ಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಕೂಡ ಇದಕ್ಕೆ ಬಲಿಯಾಗಕ್ಕೆ ಮೊದಲು ನಾವು ಕೂಡ, ನಾವು ನಮ್ಮ ಮಕ್ಕಳು ನಿಮ್ಮ ಮಕ್ಕಳ ತರನೇ ಅಂತ ಭಾವಿಸಿ ನಾವು ಅವರೆಲ್ಲರೂ ಬಲಿಯಾಗಕ್ಕೆ ಮೊದಲು ಈ ಮಾದಕ ದ್ರವ್ಯಗಳನ್ನ ಏನಾದ್ರೂ ಮಾಡಿ ಖಂಡಿತವಾಗಿ ನಿಲ್ಲಿಸ್ಲಿಕ್ಕೆ ಆಗುತ್ತೆ. ಇದೊಂದು ಚೈನ್ ಲಿಂಕು, ಎಲ್ರೂ ಮಾಡೋದಿಲ್ಲ. ಈ ಮಾದಕ ದ್ರವ್ಯ ವ್ಯವಹಾರ ಇದೆಯಲ್ಲ, ಇದು ಸಾಮಾನ್ಯರು, ಕಳ್ಳರು, ಸುಳ್ರು, ಮೋಸಗಾರರು ಮಾಡೋದಲ್ಲ. ಇದಕ್ಕೆ ಒಂದು ದೊಡ್ಡ ಇದನ್ನ ಮೀರಿದ ಅತ್ಯಂತ ನೀಚ ಮನಸ್ಥಿತಿಯ ಜನ ಇದ್ದಾರೆ. ಅವರು ಒಬ್ರಿಗೊಬ್ರು ಇಂಟರ್ಲಿಂಕ್ ಆಗಿದ್ದಾರೆ. ಮಾದಕ ದ್ರವ್ಯಗಳನ್ನ ಈಗ ಸುಮ್ನೆ ಎಲ್ಲೋ ಯಾರೋ ಬಂದು ಬೆಳೆದ್ ಹಂಗಲ್ಲ, ಅದಕ್ಕೆ ಒಂದು ಇಂಟರ್ಲಿಂಕ್ ಇರುತ್ತೆ, ಇಂಟರ್ನ್ಯಾಷನಲ್ ಲಿಂಕ್ ಇರುತ್ತೆ. ಅದನ್ನ ನೀವು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲ, ಈ ರಾಜ್ಯದಲ್ಲಿ ಎಲ್ಲೆಲ್ಲಿದೆ. ಮೊದಲು ಕೋಟಾ ನೋಟಿಗೆ ಒಂದು ಚೈನ್ ಲಿಂಕ್ ಇರೋದು. ಕೇಂದ್ರ ಕೋಟಾ ನೋಟು ಒಬ್ಬ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.